ಒಂದು ಆಟೋ ಹೋದರೆ ದೇವರು ವರ ಕೊಟ್ರೆ ಅಂತ ಒಂದು ಆಟೋ,
ದೇವರು ವರವನು ಕೊಟ್ರೆ
16 17 ಒಂದು ಆಟೋ, ಹಿಂಗೆ ಹೋಗೋದಲ್ಲ.
ತಿರುಪತಿ ತಿರುಮಲ ವೆಂಕಟೇಶ.
ನೀನು ಮಾಡ್ಬಿಡೋ ಕನ್ನಡದಲ್ಲಿ ಹೀರೋ, ನೀನು ಮಾಡು ರಿಮೇಕ್ ರೈಟ್ಸ್ ತಗೊಂಡು ಅಂತ ಇವೆಲ್ಲರೂ ಹೇಳಿದ ತಕ್ಷಣ ಅವತ್ತು ನನಗೆ ಅಲ್ಲಿವರೆಗೂ ನಾನು ಹೀರೋ ಆಗಬೇಕು ಅಂತ ಅನ್ನೋ ಆಸೆ ಇರಲಿಲ್ಲ.
ಬರೀ 40 ಲಕ್ಷ ಹಾಕಿರುವಂಥ ಸಿನಿಮಾ 5 ಕೋಟಿ ಕಲೆಕ್ಷನ್ ಆಗುತ್ತೆ.
5 ಕೋಟಿ ಕಲೆಕ್ಷನ್ ಆಗುತ್ತೆ ಬರೀ ಥಿಯೇಟ್ರಿಕಲ್ಲು, ಮತ್ತು ಆಡಿಯೋದಲ್ಲಿ 1.5 ಕೋಟಿ ಆಗುತ್ತೆ. ಹ್ಞೂ
ನೀವು ಎಲ್ಲೋ ಸೈಡಲ್ಲಿ ನಿಂತಿದ್ರಿ, ಯಾರೋ ಪಿಕ್ಚರ್ ನೋಡುವಾಗ ನೀವು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೋದ್ರಿ.
ಹ್ಞೂ ಹೌದು.
ಸೊ ಇಲ್ಲಿ ಯಾರೋ ಹೇಳಬೇಕಿತ್ತು, ಆದರೆ ಇಲ್ಲಿಯವ್ರು ಬಿಟ್ಟು ನಿಮ್ಗೆ ಬೇರೆಯವರು ಹೇಳೋಕೆ ಶುರು ಮಾಡೋದು.
ಈ ಪಿಕ್ಚರ್ ಏನಾದರೂ ನೀನು ಮಾಡಿದೆ ನಿನಗೂ ನನಗೂ ಕಟ್ಟು.
ಹಾಂ,
ಈ ಥರ ಪಿಕ್ಚರ್ ಮಾಡಿ ದುಡ್ಡು ಮಾಡಿ ತಿನ್ನೋ ಬದಲು ಸತ್ತೋಗೋದು ಒಳ್ಳೇದು, ನಾನು ಮಾಡಲ್ಲ ಅಂತ. ನೆಕ್ಸ್ಟ್ ನಾಳೆ ರಿಲೀಸು ಪಿಕ್ಚರ್, ಇವತ್ತು ಬಿಟ್ಟೆ ಪಿಕ್ಚರ್ನ, ಬೆಳಗ್ಗೆ ರಿಲೀಸ್ ಮಾಡಿದ್ರೆ ಹಿಂಗೆ ಗಗನಕ್ಕೆ ಹೋಗ್ತಾ ಇದೆ.
ಓ,
5 ಕೋಟಿ ರೂಪಾಯಿ ಬಂದ್ಬಿಡ್ತು ಪಿಕ್ಚರ್ಗೆ.
5 ಕೋಟಿ ನಿಮಗೇನು ಸಿಗಲಿಲ್ಲ.
5 ಕೋಟಿ, 1 ರೂಪಾಯಿ ಇಲ್ಲ. ಆವಾಗ ನಾನು ಸುಮ್ಮನೆ ಹಂಗೆ ಮಿರರ್ ನೋಡಿಕೊಂಡೆ, ಏನು ಹೀರೋ ಅಂದ್ಬಿಟ್ರಲ್ಲ, ಏನಿದು.
ಓಕೆ.
ಅಲ್ಲೂರು ನಾನು ಮಿರರೇ ನೋಡ್ತಿರ್ಲಿಲ್ಲ. ಎಲ್ಲ ಹತ್ರ ನಾನು ಹೀರೋ ಅಂದ ತಕ್ಷಣ ನೀನು ಹೀರೋನಾ, ಹಾಂ ಸರಿ ಹೋಗು, ನೀನು ಪ್ರೊಡಕ್ಷನ್ ಮಾಡ್ಕೋ ಹೋಗಿ, ನಿನಗೆ ಯಾಕೆ ಅಂತ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕಿರ್ಚೋರು. ದೇವರು ಅನ್ಕೊಂಡ್ರೆ ಸಾಂಗ್ ಬಂದರೆ, ತಿರುಪತಿ ತಿರುಮಲ ಬಂದರೆ ಒನ್ಸ್ ಮೋರ್ ಅನ್ನೋರು, 16s ಬಂದರೆ ಒನ್ಸ್ ಮೋರ್, ಎಲ್ಲ ಸಾಂಗ್ ಒನ್ಸ್ ಮೋರೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಾವು ಮಂಜುನಾಥ ಪಿಕ್ಚರ್ ಶೂಟಿಂಗ್ ಮಾಡ್ತಾಯಿದ್ವಿ.
ಓಕೆ.
Sri Manjunatha ಪಿಕ್ಚರ್ ಶೂಟಿಂಗ್ ನಡೀತಾ ಇದೆ.
ಹ್ಞೂ ಹ್ಞೂ
ಅರ್ಧ ಅರ್ಧ ಪಿಕ್ಚರ್ ಆಗಿತ್ತು. ಸೊ ಆವಾಗ ತೆಲುಗುನಲ್ಲಿ ನಮ್ಮ ಚಿರಂಜೀವಿ ಅವ್ರದ್ದು
ಎಸ್.
ಮೃಗರಾಜು ಪಿಕ್ಚರ್ ರಿಲೀಸ್ ಆಗಿತ್ತು.
ಹ್ಞೂ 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 ಹ್ಞೂ
ಗೊತ್ತಲ್ಲ ಮೃಗರಾಜು ಅಂದರೆ, ತೆಲುಗು ಪಿಕ್ಚರ್ ಮೃಗರಾಜು ಅಂತ ಚಿರಂಜೀವಿ ಅವ್ರದ್ದು.
ಓಕೆ.
ಅದರಲ್ಲಿ ನಮ್ಮ ರಕ್ಷಿತಾ ಅವರು ಇದ್ದರು, ಹೀರೋಯಿನ್ನ ಕ್ಯಾರೆಕ್ಟರ್ ಏನು ಮಾಡಿದರು.
ಹಾಂ ಹಾಂ. ಓಕೆ.
ಸೊ ಆ ಪಿಕ್ಚರ್ ರಿಲೀಸ್ ಟೈಮಲ್ಲಿ ನನ್ನ ಈ ಕನ್ನಡದ ಫ್ರೆಂಡ್ಸ್ ಪಿಕ್ಚರನ್ನ ರೀಮೇಕಲ್ಲಿ ತೆಲುಗುನಲ್ಲಿ 16s ಅಂತ ಪಿಕ್ಚರ್, 16s, ಹಾಂ 16s ಆ ಸಿನಿಮಾ ರಿಲೀಸ್ ಆಯಿತು.
ಹ್ಞೂ ಹ್ಞೂ ಓಕೆ. 16s. ಹ್ಞೂ. okay. ಹಾಂ ಹಾಂ.
ಮೃಗರಾಜು ಅದು ಎರಡು ಒಟ್ಟಿಗೆ ರಿಲೀಸ್ ಆಯಿತು ಒಂದೇ ದಿವಸ.
ಸರಿ.
ಮೃಗರಾಜು ಅಟರ್ ಫ್ಲಾಪ್ ಆಗೋಯ್ತು.
ಓ.
ಸಿಕ್ಕಾಪಟ್ಟೆ ದೊಡ್ಡ ಬಡ್ಜೆಟ್ ಆ ಕಾಲದಲ್ಲಿ.
ಹಾಂ ಹಾಂ ಹಾಂ.
ಆ ಕಾಲದಲ್ಲಿ 30 ಒಂದು ತುಂಬ ದೊಡ್ಡ ಬಡ್ಜೆಟ್, ಜ್ಞಾಪಕ ಇಲ್ಲ ಬಡ್ಜೆಟ್ ಎಷ್ಟು ಅಂತ, ಸಿಕ್ಕಾಪಟ್ಟೆ ದೊಡ್ಡ ಬಡ್ಜೆಟ್ಟು.
ಓಕೆ.
ಅದು ಫ್ಲಾಪ್ ಆಯಿತು. ಈ 16s ಅನ್ನೋ ಪಿಕ್ಚರ್ ಸೂಪರ್ ಹಿಟ್ ಆಗೋಯ್ತು.
ಹಾಂ ಹಾಂ ಹಾಂ.
ಇಲ್ಲಿ ನಾವು ಶೂಟಿಂಗ್ ಚಿರಂಜೀವಿ ಅವರು ಬೆಂಗಳೂರಿಗೆ ಬಂದರು.
ಹ್ಞೂ
ನಾನು ಏರ್ಪೋರ್ಟ್ ಕಾರ್ ತಗೊಂಡೋದೆ ಅವಾಗ, ಲ್ಯಾನ್ಸರ್ ಕಾರ್ ಅವಾಗ.
ಹ್ಞೂ ಹ್ಞೂ
ಏರ್ಪೋರ್ಟಲ್ಲಿ HAL drop ಮಾಡ್ಕೊಂಡು ಪಿಕಪ್ ಮಾಡಿಕೊಂಡು ಒಂದು ಹಾಡು ಹಾಕಿದೆ ಒಂದು. ಅದರಲ್ಲಿ ಹಾಟಕವಲ್ಲ ಪಾಟಕವಲ್ಲ ಅಂತ ಒಂದು ಸಾಂಗ್ ಇದೆ, ಅದು ಹಾಕಿದೆ.
ಹ್ಞೂ
ಅದು ಹಾಕಿದ ತಕ್ಷಣ ಅವರು ಆಫ್ ಮಾಡು ಬೇಡ ಅಂದರು. ಯಾಕಣ್ಣ ಅಂದೆ, ಪಿಕ್ಚರ್ ಫ್ಲಾಪ್ ಆಗಿಬಿಟ್ರೆ ತಲೆ ಮೈಂಡ್ ಸೆಟ್ ನಮಗೆ ಅಪ್ಸೆಟ್ ಆಗಿದೆ, ಅದು ಬೇಡ ತೆಗೆದಾಕ ಅಣ್ಣ, ಇಲ್ಲೆಲ್ಲ ಚೆನ್ನಾಗಿ ಓಡ್ತಾ ಇದೆ ಬೆಂಗಳೂರಲ್ಲಿ, ಇಲ್ಲ ಅಲ್ಲಿ ಫ್ಲಾಪ್ ಆಗಿಬಿಟ್ಟಿದೆ ತೆಗೆದುಬಿಡು ಬೇಡ ಅಂದರು.
ಹ್ಞೂ ಹ್ಞೂ
ಸರಿ, ಹಂಗೆ ಮಾತಾಡ್ಕೊಂಡು ಹೋಗ್ತಿದ್ವಿ.
ಹ್ಞೂ
ಪಿಕ್ಚರ್ ಬಗ್ಗೆ, ಇದು ಶೂಟಿಂಗ್ ಬಗ್ಗೆ ಎಲ್ಲ ಮಾತಾಡಿಕೊಂಡು ಲೀ ಮೆರಿಡಿಯನ್ ಹೋಟ್ಲಲ್ಲಿ ಅವಾಗ ಅವರು ಇದ್ದಿದ್ದು.
ಹ್ಞೂ
ಲೀ ಮೆರಿಡಿಯನ್ವರೆಗೂ ಮಾತಾಡ್ಕೊಂಡು ಬಂದಾಗ ರೂಮ್ಗೆ ಹೋದಾಗ ತುಂಬ ಬೇಜಾರಲ್ಲಿದ್ದರು, ಪಿಕ್ಚರ್ ಫ್ಲಾಪ್ ಆಗಿದೆ ಅಂತ.
ಹಾಂ.
ಎಂಥ ಪಿಕ್ಚರ್ ಮಾಡಬೇಕು ಇನ್ನು, ಏನು ಮಾಡಬೇಕು, ತಲೆ ತಲೆ ಓಡ್ತಾನೆ ಇಲ್ಲ. ಅದ್ಯಾವುದೋ ಚಿಕ್ಕ ಪಿಕ್ಚರ್ ಹಿಟ್ಟಾಗ್ಬಿಟ್ಟಿದೆಯಲ್ಲ, ಯಾವ್ದು ನಾನು 16 ಅಂತ ಯಾವುದೋ ಒಂದು ಪಿಕ್ಚರ್ ಹಿಟ್ಟಾಗಿದೆ, ಅದು ಬಾಕ್ಸ್ ತರಿಸು ಇಲ್ಲಿಗೆ, ಅದರಲ್ಲಿ ಏನಿದೆ ನೋಡೋಣ,
ಎಸ್, ಇದೇ ಕಥೆಯನ್ನು Master Anand ಅವರು ನನಗೆ ಹೇಳಿದರು. ಎಸ್, ಇಲ್ಲಿಂದ ಶುರು ಆಗಬೇಕು. ಓಕೆ. ಹಾಂ ಹಾಂ
ತರಿಸು ನೋಡೋಣ ಅಂದರು. ಸರಿ, ನಾನು ಅಲ್ಲಿ ಅವ್ರವ್ರನ್ನ ಹಿಡಿದು ಪ್ರೊಡ್ಯೂಸರ್ನ ಅವ್ರನ್ನೆಲ್ಲ ಫೋನ್ ಮಾಡಿ ಅಲ್ಲಿಗೆ ನಾ ಬಾಕ್ಸನ್ನ ತರಿಸಿದೆ.
ಹ್ಞೂ
ಜಬ್ಬರ್ ಟ್ರಾವೆಲ್ಸಲ್ಲಿ ಹೋಗಿ ನಾನೇ ತಗೊಂಬಂದು ಟಾಟಾ ಸುಮೋದಲ್ಲಿ ಪ್ರಸಾದ್ ಲ್ಯಾಬಲ್ಲಿ ಹಾಕಿ ಎಲ್ಲರೂ ಸರಿ ನೋಡಿ ಪಿಕ್ಚರ್ ನೋಡಿದಾಗ ಯೂತ್ಗೆ ಏನು ಬೇಕೋ ಅದಿದೆ ಅದರಲ್ಲಿ.
ಓಕೆ. ಹಾಂ
ಎಲ್ಲರೂ ಹೋದ್ವಿ ನಾವು, ಚಿರಂಜೀವಿಯವರು, ರಾಘವೇಂದ್ರ ರಾವ್ ಡೈರೆಕ್ಟ್ರು, ಇನ್ಯಾರೋ ಅಶ್ವಿನಿ ದತ್ ಅಂತ ಯಾರೋ ತುಂಬ ಜನ ಬಂದಿದ್ದರು.
ಹ್ಞೂ ಹ್ಞೂ
ಎಲ್ಲರೂ ಪಿಕ್ಚರ್ ನೋಡಿದ್ವಿ. ನಮ್ಮ ಬಾಸ್ ಅರ್ಧಕ್ಕೆ ಹೋಗ್ಬಿಟ್ರು, ನನ್ನ ಪಿಕ್ಚರ್ ನೋಡ್ಕೊಂಡು ಬನ್ನಿರಿ ಅಂತ ಅವರು ಹೋಟ್ಲಿಗೆ ಹೋಗ್ಬಿಟ್ರು.
ಹ್ಞೂ
ಸರ್, ನಾನು ಫುಲ್ ಪಿಕ್ಚರ್ ನೋಡಿಕೊಂಡು ರಾತ್ರಿ ಲೇಟಾಗಿ ಹೋದೆ.
ಓಕೆ. ಹ್ಞೂ
ಹೋಗಿ ಮಲ್ಕೊಂಡು ಬೆಳಗ್ಗೆ ಬಂದೆ. ಆವಾಗ ರವಿ ಸಾರ್ದು ಒಂದೇ ಒಂದು ಕ್ಯಾರವನ್ ಇತ್ತು ಚಿಕ್ಕದು.
ಓಕೆ.
ರವಿ ಸರ್ ಒಂದೇ ಕ್ಯಾರವನ್ ಇಟ್ಟಿದ್ರು, ಯಾರೂ ಇಲ್ಲ, ಎಲ್ಲೂ ಇಲ್ಲ, ತಮಿಳ್ನಾಡಲ್ಲಿ ಎಲ್ಲೂ ಇರಲಿಲ್ಲ ಅದು.
ಯಾರೂ ಇಲ್ಲ. ಹಾಂ ಹಾಂ
ಫಸ್ಟ್ ಕ್ಯಾರವನ್ ಸ್ಟಾರ್ಟ್ ಮಾಡಿದ್ದೆ ರವಿ ಸರ್.
ಓಕೆ.
ಅವ್ರದ್ದೊಂದು ಚಿಕ್ಕದಿತ್ತು, ಇವಾಗ ಇದು ಬರುತ್ತಲ್ಲ ಯಾವುದದು ಟೆಂಪೋ ಟ್ರಾವೆಲರ್ ಥರದ್ದನ್ನು ಅವರು ರೆಡಿ ಮಾಡಿದರು.
ಟೆಂಪೋ. ಓಕೆ.
ಸೊ ಅದು ಚಿರಂಜೀವಿ ಸಾರ್ಗೆ ತಗೊಂಡಿದ್ವಿ, ಕೇಳಿ ಇಸ್ಕೊಂಡಿದ್ವಿ, ಕೊಟ್ಟಿದ್ರು ಪಾಪ ಅವರು.
ಹಾಂ
ಸೊ ಅದರಲ್ಲಿ ಕೂತಿದ್ರು. ಬೆಳಗ್ಗೆ ಹೋದೆ ನಾನು, ಮೇಕಪ್ ಹಾಕ್ಕೊತಾಯಿದ್ರು.
ಹಾಂ
ಹ್ಞೂ ಹ್ಞೂ ಏನೋ ಹೆಂಗಿದೆ ಪಿಕ್ಚರ್ ಅಂದರು.
ಹಾಂ
ಏನು ಸೆಕೆಂಡ್ ಹಾಫ್ ಏನು ಅಂದರು. ಹೇಳಿದೆ ಸ್ಟೋರಿ ಈ ಥರ ಈ ಥರ ಈ ಥರ.
ಹ್ಞೂ
ಹೌದಾ, ಸಿಂಪಲ್ ಬಡ್ಜೆಟ್, ಜಸ್ಟ್ 18ರಿಂದ 20 ಲಕ್ಷದಲ್ಲಿ ಪಿಕ್ಚರ್ ಮಾಡಿರೋದು, 20 ಲ್ಯಾಕ್ಸಲ್ಲಿ ಪಿಕ್ಚರ್ ಮಾಡಿರೋದು.
ಓಕೆ. ಹಾಂ
ಏನು ಸಾ ಅಷ್ಟು ರೇಂಜ್ಗೆ ಹಿಟ್ಟಾಗಬೇಕು ಪಿಕ್ಚರ್.
ಹಾಂ ಓಕೆ.
ಅವ್ರದ್ದು ದೊಡ್ಡ ಬಡ್ಜೆಟ್ ಪಿಕ್ಚರು ಮೃಗರಾಜ್ ಫ್ಲಾಪ್ ಆಯಿತು.
ಹಾಂ
ಸೊ ಯೂತ್ಗೆ ಏನು ಬೇಕೋ ಅದು ಕೊಟ್ಟಿದ್ದಾರೆ, ಅದಕ್ಕೆ ಪಿಕ್ಚರ್ ಹಿಟ್ಟಾಗಿರೋದು.
ಓಕೆ. ಓಹೋ,
ಓಕೆ, ಇದನ್ನು ನೀನು ಕನ್ನಡದಲ್ಲಿ ಮಾಡು ಅಂದರು, ನೀನು ಮಾಡೋ ಹೀರೋ ಆಗಿ ಅಂದರು.
ಅವರೇ ಹೇಳಿದ್ದ?
ಅವರೇ ಹೇಳಿದರು.
ವಾವ್. ಹಾಂ
ನನಗೇನು ನನ್ನ ಮೈಂಡ್ ಹೋಗಲಿಲ್ಲ.
ಹ್ಞೂ
ಏನು ಹೇಳ್ತಾರೆ. ಆಮೇಲೆ ನಮ್ಮ ಡೈರೆಕ್ಟರ್ ರಾಘವೇಂದ್ರ ಅವ್ರು ನೋಡಿದ್ರಲ್ಲ, ಏಯ್ ಕನ್ನಡ ಕನ್ನಡ ಈ ಪಿಕ್ಚರ್ ನೀವು ಚೇರ ಅಂದರು ಡೈರೆಕ್ಟ್ರು, ನಮ್ಮ ಡೈರೆಕ್ಟರ್ ರಾಘವೇಂದ್ರ ಅವರು ಅಂದರು.
ಹಾಂ ಓಕೆ ಓಕೆ. ಹಾಂ
ಆಮೇಲೆ ನಮ್ಮ ಫ್ರೆಂಡ್ ಇನ್ನೊಬ್ಬರು ರವಿ ಚಿರಂಜೀವಿ ಅವರು ಮ್ಯಾನೇಜರ್ ಒಬ್ಬರು ಇದ್ದಾರೆ, ಅವರು ಹೇಳಿದರು, ಸರ್ ಸಕ್ಕದಾಗಿದೆ ವಾಸು, ನೀನು ಮಾಡು ಅಂದರೆ.
ಹಾಂ ಹಾಂ
ಅವಾಗ ಸ್ವಲ್ಪ ಹ್ಯಾಂಡ್ಸಮ್ ಆಗಿ ಹಂಗಿದ್ದೆ, ಸಣ್ಣಗೆ ನಾನು ಸೇಮ್ ಆ ಹೀರೋ ಥರ ಸ್ವಲ್ಪ ಸ್ಮಾರ್ಟಾಗಿದ್ನಲ್ಲ ಅವಾಗ.
ಓಕೆ. ಹಾಂ ಎಸ್. ಹಾಂ
ನೀನು ಮಾಡ್ಬಿಡು ಕನ್ನಡದಲ್ಲಿ ಹೀರೋ ಆಗಿ, ನೀನು ಮಾಡು ರಿಮೇಕ್ ರೈಟ್ಸ್ ತಗೊಂಡು ಅಂತ ಎಲ್ಲರೂ ಹೇಳಿದ ತಕ್ಷಣ ಅವತ್ತು ನನಗೆ ಅಲ್ಲಿವರೆಗೂ ನಾನು ಹೀರೋ ಆಗಬೇಕು ಅಂತ ಅನ್ನೋ ಆಸೆ ಇರಲಿಲ್ಲ.
ನೋಡಿ, ಅದೃಷ್ಟ ದೇವತೆ ಹೆಂಗ್ ಬರುತ್ತೆ ಅಂದ್ರೆ ನೋಡಿ, ಅದು ನೀವು ಎಲ್ಲೋ ಸೈಡಲ್ಲಿ ನಿಂತಿದ್ರಿ, ಯಾರೋ ಪಿಕ್ಚರ್ ನೋಡುವಾಗ ನೀವು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೋದ್ರಿ.
ಹ್ಞೂ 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 ಹೌದು.
ಸೊ ಇಲ್ಲಿ ಯಾರೋ ಹೇಳಬೇಕಿತ್ತು, ಆದ್ರೆ ಇಲ್ಲಿಯವ್ರು ಬಿಟ್ಟು ನಿಮ್ ಬೇರೆಯವ್ರು ಹೇಳೋಕ್ ಶುರು ಮಾಡಿದ್ರು.
ಅಲ್ಲ, ನನ್ನ ಟೆಂಟ್ ನಮ್ಮೂರಲ್ಲಿ ಸ್ಕೂಲ್ ಪಕ್ಕದಲ್ಲಿ ಟೆಂಟ್ ಇತ್ತಲ್ಲ ಇರಗಂಪಲ್ಲಿ ಅಂತ, ಅಲ್ಲಿ ಕೂತ್ಕೊಂಡು ಚಿರಂಜೀವಿ ಸಾಂಗ್ ಕೇಳ್ತಾ ಇದ್ರೆ, ನನ್ನ ಕನಸು ಕಾಣ್ತಾ ಇದ್ರೆ, ಅದೇ ಚಿರಂಜೀವಿ ನೀನು ಹೀರೋ ಆಗು ಅಂತ ಹೇಳಿದ್ರೆ
ಹಾ ಎಸ್ ಹಾ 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 ಅವರೇ ಎಂತ ಇದು, ಹಾ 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 ಹಣೆ ಬರ ನೋಡಿ.
ಅರ್ಥ ಆಯ್ತಲ್ಲ.
ಹಾ ಓಕೆ.
ಅವರೇ ನೀನು ಈ ಪಿಕ್ಚರ್ ನೀನು ಮಾಡೋ, ಕನ್ನಡದಲ್ಲಿ ಸಕ್ಕತ್ತಾಗಿರುತ್ತೆ, ನೀನು ಹೀರೋ ಆಗಿ ಮಾಡೋ ಅಂತ ಒಂದು ಭುಜಬಲ ತಟ್ಟಿದ್ರೆ, ಆಶೀರ್ವಾದ ಮಾಡಿದ್ರೆ, ಅವ್ರ ಆಶೀರ್ವಾದ ಇಲ್ಲೇ ಮಾಡ್ಬಿಟ್ಟವ್ರು.
ಹ್ಮ್ ಹ್ಮ್
ಎಲ್ಲಿ ನಾನು ಟೆಂಟ್ ಹತ್ರ ಕೂತಿದ್ನಲ್ಲ, ಯಾಕೋ ಇಲ್ಲಿ ಕೂತ್ಕೊಂತೀಯಾ, ಒಂದಲ್ಲ ಒಂದು ಬರ್ತೀನಿ, ನಾನೇ ನಿಮ್ಗೆ ಹೇಳ್ತೀನಿ ಹೀರೋ ಆಗಿ ಮಾಡೋಕ್ಕೆ ಅನ್ನೋ ಒಂದು blessing, ಒಂದು ಇದು ಎಲ್ಲೋ ಬಂದ್ಬಿಟ್ಟು ಸರ್.
S S S S okay okay.
ಬಂದು ಇಲ್ಲಿ ಈ ರೂಪದಲ್ಲಿ ಅವ್ರು ನನಗೆ ಹೇಳಿದ್ರು.
ಹ್ಮ್ ಹ್ಮ್
ಆವಾಗ ನಾನು ಸುಮ್ಮನೆ ಹಂಗೆ ಮಿರರ್ ನೋಡಿಕೊಂಡೆ, ಏನು ಹೀರೋ ಅಂದ್ಬಿಟ್ರಲ್ಲ, ಏನಿದು, ಅಲ್ಲೂರು ನಾನು ಮಿರರೇ ನೋಡ್ತಿರ್ಲಿಲ್ಲ.
okay ಓಕೆ.
ಅದೇ ಏನು ನನಗೆ ಅಂತ ಹೇಳ್ಬಿಟ್ಟಿದ್ದೆ. ಆ ಪಿಕ್ಚರ್ನ ಬಾಕ್ಸ್ ಅಲ್ಲೇ ಇತ್ತಲ್ಲ, ಒಬ್ಬನೇ ಮತ್ತೆ ಹಾಕೊಂಡು ನೋಡಿದ್ದೀನಿ.
ಹಾ ಹಾ ಮತ್ತೆ ಪುನಃ ಈಗ ನೀವೇ ಹೀರೋ ಈಗ.
ಮತ್ತೆ 8,000 ರೂಪಾಯಿ, 8,000 ರೂಪಾಯಿ, 2,000 ರೂಪಾಯಿ ಕಟ್ಟಬೇಕಲ್ಲ, 6,000ನ ದುಡ್ಡು ಕಟ್ಬಿಟ್ಟು ನೆಕ್ಸ್ಟ್ ಡೇ ಒಬ್ಬನೇ ಹಿಂಗೆ ಕಾಲ ಮೇಲೆ ಕಾಲು ಹಾಕೊಂಬಿಟ್ಟು ನಾನು ಹೀರೋ ಅಂದ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಪಿಕ್ಚರ್ ಹಾಕ್ಕೊಂಡು ಹಿಂಗೆ ನೋಡ್ಕೊಂಡು ನನ್ನನ್ನು ಊಹಿಸ್ಕೊಂಡು ಅಲ್ಲಿ
ಓಕೆ. ಹಾ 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 ಓಕೆ ಓಕೆ. ಹಾ ಹಾ ಹಾ
ನನ್ನನ್ನು ಊಹಿಸ್ಕೊಂಡು ಪಿಕ್ಚರ್ ನೋಡಿದೆ. ನೆಕ್ಸ್ಟ್ ಡೇ ನೈಟ್ ಫುಲ್ಲು ನಿದ್ದೆ ಬಂದಿಲ್ಲ ಅವ್ರು ಹೇಳಿದಾಗಿಂದ. ಏನು ಮಾಡೋದು ಏನು ಮಾಡೋದು ಅಂತ. ಅವರು ಪಿಕ್ಚರ್ ರೈಟ್ಸ್ ಕೇಳಿದ್ರೆ ಅವರು 5-6 ಲಕ್ಷ ಹೇಳಿದ್ರು ಆ ಕಾಲದಲ್ಲಿ.
ಓಕೆ.
5-6 ಲಕ್ಷ ರೂಪಾಯಿ ಅಂದರೆ 5-6 ಲಕ್ಷ ಜಾಸ್ತಿ ಆಗ್ಬಿಡುತ್ತಲ್ಲ ಅಂತ ಕಾದು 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 ಆ ಬಾಕ್ಸನ್ನು ವಾಪಸ್
ಹಾ ಓಕೆ. ಹಾ ಓಕೆ.
ಕಳಿಸಿ ಇನ್ನು ತಲೆ ಕೆಟ್ಟೋಯ್ತು ನನಗೆ, ಇನ್ನು ಮನಸ್ಸೇ ಇಲ್ಲ.
ಹಾ ಓಕೆ.
ಸರಿ, ಹೈದ್ರಾಬಾದ್ಗೆ ಹೋದೆ. ನೆಕ್ಸ್ಟ್ ಶೆಡ್ಯೂಲ್ ಹೈದ್ರಾಬಾದ್ಗೆ ಹೋಯ್ತು, ಆಡಿಯೋ ರಿಲೀಸು ಹೈದ್ರಾಬಾದಲ್ಲಿ.
ಹಾ ಎಸ್. ಹಾ
ಹಂಸಲೇಖ್ ಸರ್ ನಾವೆಲ್ಲ ಹೋದ್ವಿ ಇಲ್ಲಿಂದ ಫ್ಲೈಟಲ್ಲಿ. ಸೊ ಹೋದರೆ ಹಂಸಲೇಖ್ ಸರ್ಗೆ ಹೇಳಿ, ಸರ್ ಈ ಪಿಕ್ಚರ್ ಒಂದು ರೀಮೇಕ್ ಹೆಚ್ಚಾಗಿಬಿಟ್ಟಿದೆ, ಮಾಡಬೇಕು ಅಂತ.
ಹಾ
ಆಯ್ತು ನೋಡೋಣ ನಡಿ, ನಾನು ಬರ್ತೀನಿ ಅಂದರು.
ಹ್ಞೂ
ಶ್ರೀನಿವಾಸ ಥಿಯೇಟ್ರ್ ಅಂತ ಹೇಳ್ಬಿಟ್ಟು ಹೈದ್ರಾಬಾದಲ್ಲಿ, ಅಲ್ಲೇ ಅದು ಮೋಸ್ಟ್ಲಿ ಲಕ್ಕಡಿ ಕಪೂಲ್ ಅಲ್ಲೇ ಇದೆ.
ಹ್ಞೂ ಹ್ಞೂ
ಅವನು ಹಂಸಲೇಖ್ ಸರ್ ನಾವಿಬ್ಬರು ಹೋಗಿ ಪಿಕ್ಚರ್ ನೋಡಿದ್ವಿ.
ಓಕೆ.
ಹಂಸಲೇಖ್ ಸರ್ ಕರ್ಕೊಂಡು ಹೋಗಿದ್ದೆ, ನಮ್ಮ ಆಡಿಯೋ ಫಂಕ್ಷನ್ ಇತ್ತು ಅಲ್ಲಿ, ಆಡಿಯೋ ರಿಲೀಸ್ ಇತ್ತು ಹೈದ್ರಾಬಾದಲ್ಲಿ ಮಂಜುನಾಥ ಪಿಕ್ಚರು.
ಹಾಂ ಹಾಂ ಹ್ಞೂ
ಸೊ ನಮ್ಮ ಸಾರು ಬಂದಿದ್ದರು, ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೂ ತೋರಿಸಿದೆ ಪಿಕ್ಚರ್.
ಓಕೆ.
ಸೊ ಆಯ್ತು ಕಣೋ ಮಾಡೋಣ, ಚೆನ್ನಾಗಿದೆ, ಹಾಂ, ಬಟ್ ಹೀರೋ ಆಗಿ ನಮ್ಮ ಮಗನ್ನ ಹಾಕೊಳ್ಳೋಣ ಅಂತ ಹೇಳಿದ್ರು ಅವ್ರು ಪಾಪ.
ಹಾಂ ಹಾಂ
ನಾನು ಓಕೆ ಅಂದೆ, ನನ್ನ ಸೈಡ್ ಕ್ಯಾರೆಕ್ಟರ್ ಆದರೂ ಸಾಕು ನನಗೆ, ಹೋಗಲಿ ಅಟ್ಲೀಸ್ಟು ಪಿಕ್ಚರ್ ಮಾಡೋಣ, 5 ಜನ ಹೀರೋಗಳಲ್ವಾ, ಎರಡನೇ ಹೀರೋ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ನಾವು ರೆಡಿ ಆಗಿದ್ದೆ.
ಓಕೆ. ಹ್ಞೂ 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 ಓಕೆ.
ಆಮೇಲೆ ಎಲ್ಲ ಆಯಿತು. ಸ್ವಲ್ಪ ದಿವಸ ಆದಮೇಲೆ ರೈಟ್ಸು ನಾನು ತೊಗೊಂಬಿಟ್ಟೆ.
ಹಾಂ
2.5 ಲಕ್ಷ ಕೊಟ್ಟು ರೈಟ್ಸ್ ತಗೊಂಡೆ, ಟ್ರ್ಯಾಕ್ಸು ತಗೊಂಡೆ, ಎಲ್ಲ ತೊಗೊಂಬಿಟ್ಟೆ.
ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಸಿಕ್ತು ನಿಮಗೆ?
ಎಲ್ಲ ಸಿಕ್ತು, ಎಲ್ಲ ಹೋಗಿದ್ದೆ.
ಹಾಂ
ಚಿರಂಜೀವಿಯವ್ರ ಹೆಸರು ಹೇಳಿ, ಚಿರಂಜೀವಿಯವ್ರು ಹೇಳಿದ್ರು ಅಂತೇಳಿ ನಾವು ಕಮ್ಮಿ ಮಾಡಿಬಿಟ್ಟು 2.5 ಲಕ್ಷಕ್ಕೆ ಎಲ್ಲ ತಗೊಂಡು ರೈಟ್ಸ್ ಗೀಟ್ಸ್ ಎಲ್ಲ ತಗೊಂಬಂದ್ಬಿಟ್ಟೆ ಬೆಂಗಳೂರಿಗೆ.
ಓಕೆ. ಹಾಂ ಹ್ಞೂ
ಆಮೇಲೆ ಅಲ್ಲಿ ಹೋಗಿ ಹಂಸಲೇಖ ಸರ್ ನಾವು ಪಿಕ್ಚರ್ ನೋಡಿದ್ವಿ.
ಹಾಂ
ನಮ್ಮ ಮಗ ನೀರು ಹಾಕೊಂಡು ಮಾಡೋಣ ಅಂದರು.
ಹಾಂ.
ಸರಿ ಆಯಿತು ಅಂತ ಅಂದ್ಕೊಂಡು ನಾನು ಅಲ್ಲಿಗೆ ಯೋಚನೆ ಮಾಡ್ತಾಯಿದ್ದೆ. ಎಲ್ಲೋ ನಾನು ಕನಸು ಕಂಡ್ಬಿಟ್ಟಿದ್ದೀನಿ ನಾನು ಹೀರೋ ಆಗಂತ.
ಈಗ ಯಾರಾದರೂ ಏನಾದರೂ ಹೇಳಿದ್ರೆ ಸ್ವಲ್ಪ ಡೈವರ್ಟ್ ಆಗುತ್ತೆ.
ಡೈಮಟ್ ನನಗೆ ನಮ್ಮ ಬಾಸ್ ಹೇಳ್ಬಿಟ್ಟವ್ರೆ, ಏನೋ ಹೀರೋ ಆಗಿ ನೀನು ಮಾಡಿದು ಅಂತ.
ಓಕೆ. ಹಾಂ. ಎಸ್ ಎಸ್ ಎಸ್. ಹಾಂ
ಈಗ ಎಲ್ಲರೂ ಬೇರೆಯವರೆಲ್ಲ ಬಂದ್ಬಿಟ್ಟು ನೀನು ಹೀರೋನ ನೀನು ಹೀರೋನ ಅಂದರೆ ನನಗೆ ಇದೆಲ್ಲ ಯಾರು ನಮ್ಮ ಬಾಸ್ ಹೇಳವ್ರೆ, ಇವರೆಲ್ಲ ಹಿಂಗೆ ಅನ್ನೋದೊಂದು ನನಗೆ ಒಂಥರ ಒಳಗಡೆ ಫೀಲಿಂಗು.
ಹಾಂ. ಓಕೆ ಓಕೆ.
ಅವರು ನನ್ನ ಮಗ ಹೀರೋ ಅಂದರು. ಅಲ್ಲಿ ಸರಿ ಅಂತ ಅಂದ್ಕೊಂಡು ಸುಮ್ಮನೆ ಬಂದೆ. ರೈಟ್ಸ್ ತೊಗೊಂಬಿಟ್ಟೆ, ನನ್ನ ಹತ್ರ ಇಟ್ಕೊಂಬಿಟ್ಟೆ ರೈಟ್ಸ್.
ಹಾಂ
ನಾನು ಇವಾಗ ಯಾರನ್ನ ರೈಟ್ಸ್ ತೊಗೊಂಬಿಟ್ರೆ ನಾನಿಲ್ಲ.
ಹಾಂ ಹಾಂ ಹಾಂ.
ರೈಟ್ಸಿಗೆ ನಾನು ಸಾಲ ಪಾಲ ಮಾಡಿ ದುಡ್ಡು ಹಾಕಿ ತೊಗೊಂಬಿಟ್ಟೆ.
ಹ್ಞೂ.
ತಗೊಳ್ಳೋವಾಗ ನಮ್ಮ ತಾಯಿಯವ್ರಿಗೆ ಕೇಳಿದೆ, ನಮ್ಮ ಜಯಶ್ರೀ ದೇವ್ರ ಅಮ್ಮ ಅವ್ರನ್ನ.
ಹಾಂ. ಹ್ಞೂ.
ಸೊ ದೊಡ್ಡವರಲ್ವ ಕೇಳಬೇಕಲ್ವ, ಅಮ್ಮ ನಾನು ಈ ಪಿಕ್ಚರ್ ಹೀರೋ ಆಗಿ ಮಾಡ್ಬೇಕು ತಗೊತೀನಿ ಅಂತಂದೆ.
ಹೌದು ಹೌದು. ಹ್ಞೂ.
ಈ ಪಿಕ್ಚರ್ ಏನಾದರೂ ನೀನು ಮಾಡಿದೆ ನಿನಗೂ ನನಗೂ ಕಟ್ಟು.
ಹಾಂ. ಓ.
ಅಷ್ಟು ಡಬಲ್ ಮೀನಿಂಗ್ ಡೈಲಾಗ್ ಇದೆ ಪಿಕ್ಚರಲ್ಲಿ.
ಹಾಂ ಹಾಂ.
ಅಷ್ಟು ವರಷ್ಟು ಪಿಕ್ಚರ್ Sri_Manjunatha ಅಂತ ಪಿಕ್ಚರ್ ನಾವು ಮಾಡಿ, ಈ ಥರ ಪಿಕ್ಚರ್ ಮಾಡಿ ದುಡ್ಡು ಮಾಡಿ ತಿನ್ನೋ ಬದಲು ಸತ್ತೋಗೋದು ಒಳ್ಳೇದು, ನಾನು ಮಾಡಲ್ಲ ಅಂದರು. ನಿನ್ನ ಹೆಸರಲ್ಲಿ ನೀನು ಮಾಡ್ಕೋ, ನಾನು ಮಾಡಲ್ಲ.
ಓಕೆ. ಹಾಂ ಹಾಂ ಹಾಂ.
ನಾನು ಮಂಜುನಾಥ ಪಿಕ್ಚರ್ ಮಾಡಿ ಈ ಥರ ಕಚಡ ಪಿಕ್ಚರ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ.
ಓಕೆ. ಹ್ಞೂ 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 ಹ್ಞೂ
ನಾನು ನಮ್ಮೂರ ಮಂದಾರ ಮಾಡಿ, ಹಬ್ಬ ಮಾಡಿ, ಸ್ನೇಹಲೋಕ ಮಾಡಿ, ಇಂಥ ಸಿನಿಮಾಗಳು ಮಾಡಿರೋ ಪ್ರೊಡ್ಯೂಸರ್ಗೆ ಈ ಥರ ಪಿಕ್ಚರ್ ಮಾಡೋಕ್ಕೆ ಹೇಳ್ತೀನಿ ನೀನು ಅಂದರು. ಇಲ್ಲ ಬೇಡಮ್ಮ, ನೀವು ಸ್ವಲ್ಪ ದುಡ್ಡು ಕೊಡಿ ಬೇಕಾರೆ ನಾನು ಮಾಡ್ಕೊತೀನಿ ಅಂದರು. ಸೊ ಆಯ್ತು ನೀನು ಮಾಡ್ಕೋ, ನನ್ನ ಹೆಸರು ಮಾತ್ರ ಹಾಕ್ಬೇಡ, ನಾನು ಬರೋದಿಲ್ಲ ಅಂದರು. ಸರಿ ಅಂತ ಅವ್ರನ್ನೂ ಅವ್ರ ಮಾತು ಮೀರಿ ನಾನು ರೈಟ್ಸ್ ತೊಗೊಂಡ್ಬಿಟ್ಟು ಪಿಕ್ಚರ್ನ ಸ್ಟಾರ್ಟ್ ಮಾಡಿದೆ.
ಹ್ಞೂ.
ಬಂದೆ ಗಾಂಧಿನಗರದಲ್ಲಿ ಎಲ್ಲರನ್ನೂ ಕೇಳಿದೆ, ಎಲ್ಲ ಹತ್ರ ನಾನು ಹೀರೋ ಅಂದ ತಕ್ಷಣ ನೀನು ಹೀರೋನಾ? ಹಾಂ ಸರಿ ಹೋಗು, ನೀನು ಪ್ರೊಡಕ್ಷನ್ ಮಾಡ್ಕೋ ಹೋಗಿ, ನಿನಗೆ ಯಾಕೆ ಅಂತ ಎಲ್ಲರು.
ಅಯ್ಯೋ. ಹಾಂ ಹಾಂ
ಆಮೇಲೆ ಇನ್ಯಾರ ಹತ್ರ ಹೋಗ್ಬೋದು, ಸರ್ ಒಂದು 40 ಲಕ್ಷ ಆಗುತ್ತೆ ಬಡ್ಜೆಟು, ನಾನೇ ಹೀರೋ ಮಾಡ್ತೀನಿ. ನೀನು ಹೀರೋ ಅದು ಯಾರೋ ಇವ್ರನ್ನ ಹಾಕೋ ಅವ್ರನ್ನ ಹಾಕೋ ಅಂತ ಅವ್ರು ಹೇಳೋರು, ದೊಡ್ಡ ದೊಡ್ಡ ಹೀರೋಗಳನ್ನ ಹೆಸರು ಹೇಳೋದು, ಹೆಸರು ಹೇಳೋದು.
ಹಾಂ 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 ಹಾಂ.
ಅಯ್ಯೋ ಇಲ್ಲ ಸರ್, ನಾನು ತಿರುಗಿ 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 ಗಾಂಧಿನಗರ ಎಲ್ಲ ಯಾರೂ ಮಾಡಿಲ್ಲ.
ಓಕೆ.
ಲಾಸ್ಟಿಗೆ ನಮ್ಮ ಆನಂದ ಆಡಿಯವರು, ಆನಂದ ಆಡಿಯೋ ಅವ್ರಿಗೂ ನಮಗೂ ತುಂಬ ಅನುಬಂಧ.
ಹಾಂ ಹಾಂ.
ಅವಾಗ ಹಬ್ಬ ಸ್ನೇಹಲೋಕ ಎಲ್ಲ ರಿಲೀಸ್ ಮಾಡಿದರು.
ಓಕೆ. ಹೌದು ಹೌದು ಹೌದು. ಹಾಂ.
ಚಿತ್ರ ಪಿಕ್ಚರು, ಚಿತ್ರನ ಅವ್ರಿಗೆ ಕೊಡಿಸಿದ್ದೆ. ಸೊ ಚಿತ್ರ ಪಿಕ್ಚರ್ ನಾವೇ ಮಾಡಿದ್ದು. ಸೊ ರಾಮೋಜಿರಾವ್ ಅವರು ಪ್ರೊಡ್ಯೂಸರು, ನಾವೇ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಾವೆಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ
ಸೊ ಆ ಲಿಂಕ್ ಇತ್ತು ನಮಗೆ. ಅವರು ನಾನು ಕೊಟ್ಟಿದ್ದೆಲ್ಲ ಸಕ್ಸಸ್ ಅವ್ರಿಗೆ ಪಾಪ ಆನಂದ ಆಡಿಯೋಗೆ.
ಓಕೆ. ಹಾಂ ಹಾಂ.
ನನ್ನ ಮೇಲೆ ಅವ್ರಿಗೊಂದೇನೋ ಒಂದು ನಂಬಿಕೆ ಇತ್ತು, ಪರ್ಫೆಕ್ಟಾಗಿ ಒಂದು ಜಡ್ಜ್ಮೆಂಟ್ ಚೆನ್ನಾಗಿರುತ್ತೆ, ಎಕ್ಸ್ಪೀರಿಯನ್ಸ್ ಇದೆ, ಇವನೇನೋ ಮಾಡ್ತಾನೆ ಸರಿ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು ಅವ್ರು. ಆಯಿತು ನಾವು ಒಂದು ಶೇರ್ ಹಾಕ್ತೀವಿ ಅಂತ. ಸೊ ಫಸ್ಟ್ ನಾವು 4 ಜನ ಏನೋ ಸೇರಿ ಮಾಡಿದ್ವಿ, ಪ್ಲಾನ್ ಮಾಡಿದ್ವಿ, 4 ಜನ ಸೇರಿ.
ಹ್ಞೂ ಹ್ಞೂ.
ಫಸ್ಟ್ ಆನಂದ ಆಡಿಯವರೇ, ಅವ್ರ ಫ್ರೆಂಡ್ ಒಬ್ರು, ಇನ್ನೊಬ್ಬರು, ನಾನು, ಅವರು ಅವ್ರ ಫ್ರೆಂಡ್ಸೇ ಇನ್ನಿಬ್ಬರಿದ್ದರು.
ನಾಲ್ಕು ಜನ ಅಂದರೆ ಯಾರು? ಒಂದು ಆನಂದ ಆಡಿಯೋ, ಹಾಂ, ಒಂದು ನೀವು. ಹಾಂ. ಓಕೆ
4 ಜನ ಸೇರಿ ನಾವು ಸ್ಟಾರ್ಟ್ ಮಾಡಿದ್ವಿ ಪಿಕ್ಚರ್ನ.
ಓಕೆ. ಸರಿ ಸರಿ.
ಸರಿ ಆಮೇಲೆ ಒಬ್ಬರು ಸೆಂಟ್ರಲ್ ಒಬ್ಬರು ಕೈ ಕೊಟ್ಟರು, ನಮ್ಗೆ ಬೇಡ ಅಂತ ಹೋಗ್ಬಿಟ್ರು ಒಬ್ಬರು.
ಓಕೆ.
ಆಯಿತಾ, ನಾವು 3 ಜನ ಆದ್ವಿ. ಇನ್ನೂ ಒಬ್ಬರು ರಿಲೀಸ್ ಟೈಮಲ್ಲಿ ಹೋದರು, ಲಾಸ್ಟ್ ನಾವಿಬ್ಬರೇ ಆದ್ವಿ.
ಓಕೆ.
ರಿಲೀಸ್ ಟೈಮಲ್ಲಿ ನನಗೆ ಇಲ್ಲಿವರೆಗೂ ಬಂದ್ಬಿಡ್ತು ಅಮೌಂಟ್ಗಳೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿ ನಾನು ಅಮೌಂಟ್ ಹಾಕಿದ್ನಲ್ಲ, ನಾನು 10 ಲಕ್ಷ ಯಾರಿಗೂ ಕೊಡಬೇಕಾಗಿತ್ತು.
ಹಾಂ.
ಗಾಂಧಿನಗರದಲ್ಲಿ ಬಂದು ಅಡ್ಡ ಹಾಕ್ಬಿಟ್ರು ಅವರು, ನಾನು ದುಡ್ಡು ಕೊಡೋರು ನೀನು ಹೋಗಂಗೆ ಇಲ್ಲ ಅಂತ, ಕನಿಷ್ಕ ಹೋಟ್ಲಲ್ಲಿ.
ಓಕೆ. ಓ.
ಸೊ ಆವಾಗ ಏನಾಗಾಯಿತು, ನನಗೆ ತುಂಬಾ ಟಾರ್ಚರ್ ಆಗೋಯ್ತು.
ಹಾಂ ಹಾಂ
ಆನಂದ್ ಮೋಹನ್ ಅವ್ರಿಗೆ ಹೇಳಿದೆ, ನೀವು ಪಿಕ್ಚರ್ ರಿಲೀಸ್ ಮಾಡ್ತಿದ್ರಲ್ಲ, ನನಗೆ 10 ಲಕ್ಷ ಕೊಡಿ ಅಂತ.
ಹಾಂ ಹಾಂ
ಇಲ್ಲ, ನೀವು ನನಗೆ ಬರ್ಕೊಟ್ಬಿಡಿ ಪಿಕ್ಚರ್ನ,
ಹಾಂ
ನಾನು ಫುಲ್ ನನಗೆ ಕೊಟ್ಬಿಟ್ರೆ ನಿಮ್ಮದು ಸೆಟ್ಲ್ ಮಾಡ್ತೀನಿ ಅಂತ. ಎಷ್ಟು ಅಂದರೆ ನಾವು ಹಾಕಿರೋದ್ರ ಮೇಲೆ ಒಂದು 10 ಲಕ್ಷ ಎಕ್ಸ್ಟ್ರಾ, 10 ಲಕ್ಷ ಎಕ್ಸ್ಟ್ರಾ ಈಸ್ಕೊಂಡ್ಬಿಟ್ಟು ಸಾಲ ಇತ್ತಲ್ಲ, ಈಸ್ಕೊಂಡಿದ್ದೆ, ಆ ಸಾಲಗಾರ ತೀರಿಸ್ಬಿಟ್ಟಿದ್ದೆ.
ಹಾಂ ಹಾಂ
ಫಸ್ಟ್ ಅಲ್ಲಿ ಆ ಟೆನ್ಷನ್ ತಟ್ಕೊಂಡ್ರೆ ಸಾಕು, ಹಂಗಿತ್ತು.
ಹಾಂ ಹಾಂ ಹಾಂ.
ಬಿಟ್ಟಿದೆ. ನೆಕ್ಸ್ಟ್ ನಾಳೆ ರಿಲೀಸು ಪಿಕ್ಚರ್, ಇವತ್ತು ಬಿಟ್ಟೆ ಪಿಕ್ಚರ್ನ.
ಓ.
ಬೆಳಗ್ಗೆ ರಿಲೀಸ್ ಮಾಡಿದ್ರೆ ಹಿಂಗೆ ಗಗನಕ್ಕೆ ಹೋಗ್ತಾ ಇದೆ. 5 ಕೋಟಿ ರೂಪಾಯಿ ಬಂದ್ಬಿಡ್ತು ಪಿಕ್ಚರ್ಗೆ.
5 ಕೋಟಿ ನಿಮಗೇನು ಸಿಗಲಿಲ್ಲ?
5 ಕೋಟಿ, 1 ರೂಪಾಯಿ ಇಲ್ಲ, 1 ರುಪಿ.
ಶಟ್.
ಆಮೇಲೆ ಎಲ್ಲರೂ ಬೈದು, ಪ್ರೊಡ್ಯೂಸರ್ಗೆ ಬೈದ ಮೇಲೆ ಆನಂದ ಆಡಿಯವರು ಮೋಹನ್ಗೆ ಬೈದೈತಂದರೆ, ಏನೋ ಮಾಡು ಪಾಪ, ತುಂಬ ಕಷ್ಟಪಟ್ಟಿದ್ದಾನೆ ಅವನು, ಅವ್ನ ಕನಸು ಪಿಕ್ಚರು, ಅವ್ನಿಗೇನೋ ಕೊಡು ಕೊಡು ಅಂದರೆ ಒಂದು ಸೆಕೆಂಡ್ ಹ್ಯಾಂಡ್ಲ್ ಕಾರ್ ಕೊಟ್ಟರು, ಮಾರುತಿ
ಓಕೆ. ಹಾಂ ಹಾಂ.
ಸೆಕೆಂಡ್ ಹ್ಯಾಂಡ್ಲ್ ಕಾರ್ ಕೊಟ್ಟರು. ಅವ್ರು ಹೊಸದು ತಗೊಂಡು ನನಗೆ ಒಳ್ಳೇದು ಕೊಟ್ಟರು, ಹೊಸದು ಕೊಡ್ತಿಲ್ಲ.
ಓ ಹೋ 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 ಹೋ.
ಬಟ್ ಅವರು ಇವಾಗ ಇಲ್ಲ ಬಿಡ್ರಿ, ತೀರ್ಕೊಂಬಿಟ್ರು ಅವ್ರ ಪಾಪ.
ಹಾಂ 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 ಹಾಂ.
ಸೊ ಹಂಗೆ
ಅಂಡ್ I think Anand ಆಡಿಯೋನ ನೆಕ್ಸ್ಟ್ ಲೆವೆಲ್ಲಿ ತಗೊಂಡು ಹೋಗುತ್ತದು.
ಹೌದೌದು
ಇದ್ರ ಮಧ್ಯೆ ನೀವೇನು ಮಾಡ್ತೀರಿ, ಆಡಿಯೋನ 16 ರೂಪಾಯಿಗೆ ಬಿಡ್ತೀರಿ ಒಂದು ಕ್ಯಾಸೆಟ್ನ.
ಹೌದು, 16 ಅದು.
ಆ ಸಂದರ್ಭದಲ್ಲಿ 90 ರೂಪಾಯಿ, 100 ರೂಪಾಯಿ, 150 ರೂಪಾಯಿ ಏನೋ ಇತ್ತು.
ಹ್ಞೂ, ಏನಂದರೆ ಏನೋ ಒಂದು ಮಾಡಬೇಕಲ್ಲ, ನಮ್ಮಲ್ಲಿ ಗಿಮಿಕ್ಸ್ ಇಲ್ಲ.
ಸೂಪರ್ ಸ್ಟಾರ್ ಸಿನಿಮಾದು 150 ರೂಪಾಯಿ ಇತ್ತಲ್ಲ. ಹಾಂ
ನನ್ನ ಪಿಕ್ಚರ್, ನಮ್ಮ ಅದೃಷ್ಟಕ್ಕೇನೋ ನನ್ನ ಪಿಕ್ಚರ್ ಫ್ರೆಂಡ್ಸ್ ಪಿಕ್ಚರ್ ರಿಲೀಸು ಇಲ್ಲಿ ಪರ್ವ ವಿಷ್ಣು ಸರ್ದು, ಅದು ದೊಡ್ಡ ಪಿಕ್ಚರು, ಪರ್ವ ಪಿಕ್ಚರು ನಮ್ಮದು.
ಹಾಂ, ಪರ್ವ ಪರ್ವ, ಹೌದು. ಹಾಂ
ಅಲ್ಲಿ ಮೃಗರಾಜು 16 ಕಾಂಬಿನೇಷನು, ಅಲ್ಲಿ ಸೂಪರ್ ಸ್ಟಾರು, ಇಲ್ಲಿ Vishnu super star, Vishnu sir super star picture release, Parva picture.
ಹಾಂ ಹಾಂ. okay. ಹ್ಞೂ ಹ್ಞೂ ಹ್ಞೂ. Okay.
ಏನು ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ರು ಸುನಿಲ್ ಕುಮಾರ್ ದೇಸಾಯಿ ಅವರು ಡೈರೆಕ್ಟ್ರು ಆ ಪಿಕ್ಚರ್ಗೆ.
ಓಹೋ. ಎಸ್.
ನಮ್ಮದು ನಮ್ಮೂರು ಮಂದಾರ ಡೈರೆಕ್ಟ್ರ್ ಅವರು.
ಹಾಂ ಹಾಂ ಹಾಂ.
ನಂದು ಪಿಕ್ಚರ್ ರಿಲೀಸ್ ಅವತ್ತು.
ಓಕೆ.
ಹೆಂಗೆ ಆಗ್ಬೇಕು ಅಡುಗೆ ಏನು ಯಾರು ಸಿಕ್ಕಾಪಟ್ಟೆ ಆಗಿದ್ದಾರೆ, ಸಿಕ್ಕಾಪಟ್ಟೆ.
ಎಗಿನೆಸ್ಟ್ ಆಗಲಿಲ್ವ ನಿಮ್ಗೆ ಯಾರು ಗಾಂಧಿನಗರದಲ್ಲಿ? ಹಾಂ.
ನಮಗೂ ನನಗೆ ಗೊತ್ತಾ ಸರ್, ನಾನು ಮೂಲತಃ ನಾನು ಬಂದಿದ್ದೆ, ನಾನು ಕೋಳಿ ಫೈರ್ ಡ್ರೈವರಾಗಿ ಬಂದಿದ್ದು ಬೆಂಗಳೂರಿಗೆ.
ಟಾರ್ಗೆಟ್ ಹಾಕೋದು ಈ ಥರ ಎಲ್ಲ ಆಗುತ್ತಲ್ಲ. ಎಸ್, ಅದ್ರ ಬಗ್ಗೆ ಕೇಳ್ತೀನಿ. ಅದು ಒಂದು ಒಳ್ಳೆ ಸ್ಟೋರಿ ಇದೆ.
ನನಗೆ ರೌಡಿಗಳಿಗೆ ನಾನು ಭಯ ಬೀಳ್ತಿರ್ಲಿಲ್ಲ. ನಾನು ಗಾಂಧಿನಗರದ ಎಲ್ಲ ರೌಡಿಗಳ ಹತ್ರನೂ ಆವಾಜ್ಗಳು ಹಾಕ್ಸ್ಕೊಂಡಿದ್ದೀನಿ, ನಾನು ಆವಾಜ್ ಹಾಕಿದ್ದೀನಿ, ನಾನು ಬೇಜಾನು ಹಾಕಿಬಿಟ್ಟಿದ್ದೀನಿ.
ಯಾರಿಗೂ. ಹ್ಞೂ ಹ್ಞೂ ಹ್ಞೂ. ಹೋ. Okay okay.
ಆಯಿತಾ, ಎಲ್ಲ
ಈಗಲೂ ಕೂಡ ನೀವು ತುಂಬ ಸ್ಟ್ರೈಟಾಗಿ ಮಾತಾಡ್ತೀರಾ, ಎಲ್ಲೂ ಮುಚ್ಚುಮರೆ ಏನಿಲ್ಲ ನೀವು.
ಇರೋದು ಹೇಳಬೇಕು.
ಹೌದು,
ಏನಕ್ಕೆ ಹೆದರ್ಬೇಕು?
ಕರೆಕ್ಟ್.
ನಮ್ಮ ದುಡ್ಡು ಅದು ಹೇಳಿದ್ನಲ್ಲ ಅವಾಗ, ಈಗಲ್ಲ 20 years back ಒಂದೊಂದು ಥಿಯೇಟ್ರಿಗೆ ಒಬ್ಬೊಬ್ಬ ರೌಡಿ,
ಹ್ಞೂ. ಹಾಂ,
ಏನೋ ಕಪಾಲಿಗೆ ಒಂದು ಒಬ್ಬ ರೌಡಿ, ಕಪಾಲಿ ಹೆಸರಲ್ಲೇ ಇಬ್ಬರು ಮೂವರು ಇದ್ದಾರೆ, ಕಪಾಲಿ ಮೋಹನು, ಕಪಾಲಿ ಆನಂದು, ಕಪಾಲಿ, ಈ ಥರ ಒಂದು ರೌಡಿಗಳಿದ್ದಾರೆ.
ಅವ್ರಿಗೆ ಬೇಕಿತ್ತಾ? ಅವರಿಗೆಲ್ಲ ದುಡ್ಡು ಕೊಡ್ಬೇಕಿತ್ತಾ?
ಅಲ್ಲಿ ಪಿಕ್ಚರ್ ರಿಲೀಸ್ ಮಾಡ್ಬೇಕಾರೆ, ಅಲ್ಲಿ ಪಿಕ್ಚರ್ ಓಡ್ಬೇಕಾರೆ, ಅಲ್ಲಿ ಏನದು ಅಲ್ಲಿ ಬ್ಲಾಕ್ ಟಿಕೆಟು, ಅಲ್ಲಿ ಇದು ಎಲ್ಲ ಅವರು ಅಂಡವರು ಆ ಏರಿಯಾ.
ಹ್ಮ್ ಹ್ಮ್
ಅಪರ್ಣ ಥಿಯೇಟ್ರಿಗೆ ಒಂದಷ್ಟು ಅವರು, ಮೆಜೆಸ್ಟಿಕ್ ಥಿಯೇಟ್ರಿಗೆ ಒಬ್ಬರು ಮೆಜೆಸ್ಟಿಕ್ ರಾಮಣ್ಣ ಅಂತ ಒಬ್ಬರು ಇದ್ರು, ಆಮೇಲೆ ನರ್ತಕಿ ರಾಮಣ್ಣ ಅಂತ ಒಬ್ಬರು ಇದ್ರು, ಸಂತೋಷಿಗೆ ಒಬ್ಬರು ಇದ್ರು.
ಹಾಂ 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 ಓಕೆ.
ಒಂದು ಥಿಯೇಟ್ರಿಗೆ ಒಬ್ಬೊಬ್ಬ ರೌಡಿ ಥರ ಅವರು
ಹ್ಞೂ ಹ್ಞೂ ಅವರಿಗೆ ನೀವು ಸಂದಾಯ ಮಾಡಬೇಕಿತ್ತು.
ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಎಲ್ಲ ಡೀಲ್ಗಳು, ಪಿಕ್ಚರ್ ಕೊಡ್ಬೇಕಾರೆ, ತಗೋಬೇಕಾರೆ, ಇಳಿಸ್ಬೇಕಾರೆ ಅಂತ ಏನೇನೋ ಇತ್ತು, ಕಟೌಟ್ಗಳು ಕಟ್ಬೇಕಾರೆ ಆ ಥರ ಮಾಫಿಯಾಗಳಿತ್ತು ಸಿಕ್ಕಾಪಟ್ಟೆ ಅವಾಗ, ಭಯಂಕರ ಮಾಫಿಯಾಗಳಿತ್ತು.
ಹ್ಞೂ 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 ಹ್ಞೂ
ಆ ಥರ ಮಾಫಿಯಾದ ಮಧ್ಯೆ ನಾವು ರಿಲೀಸ್ ಮಾಡಿದ್ದು.
ರಿಲೀಸ್ ಮಾಡಿದ್ರಿ. ಈಗ ರಿಲೀಸ್ ದಿನ ಹೆಂಗೆ ಹೋಯ್ತು ಸರ್? ಅಂದರೆ ಈ ಆಡಿಯೋ ಬಗ್ಗೆ ನಾನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕೇಳ್ತೀನಿ, ಅದಕ್ಕಿಂತ ಮುಂಚೆ ಈ ರಿಲೀಸು ಯಾವ ರೀತಿ ಆಯಿತು? ಅದು ನೀವು ಹೇಳಿದ್ರಿ ಒಂದು ಹೈಪಿಗೆ ಹೋಗ್ತಾ ಇತ್ತು ಅಂತ. ಈ ಫಸ್ಟ್ ಡೇ ಜನ ಬರೋದು, ಈಗ ಅನ್ಕೊಂತಾರೆ ಹೊಸ ಹೀರೋ ಯಾರು ಬರ್ತಾರಪ್ಪ ಅನ್ಕೊಂಡಿರ್ತಾರೆ. ಆದರೆ 9, 10, 11 ಗಂಟೆ ಆಗ್ತಾ ಇರ್ಬೇಕಾದ್ರೆ ಫುಲ್ ಆಗುತ್ತೆ ಅನ್ನೋದೆಲ್ಲ ಕೇಳಿದ್ದೆ ಗಾಂಧಿ.
ಇಲ್ಲ, ನಂದು ಇದೊಂದು ಏನಂದರೆ ಸೆನ್ಸಾರಲ್ಲಿ 45 ಕಟ್ ಕೊಟ್ಟಿದ್ರು,
ಹಾಂ ಹ್ಞೂ ಓ, ಡಬಲ್ ಮೀನಿಂಗ್ ಇತ್ತು ಅಂತನಾ?
45 ಕಟ್ಸ್ ಕೊಟ್ಟಿದ್ರು.
Okay okay.
ನಾನು MD Sridhar ಡೈರೆಕ್ಟ್ರು,
ಹಾಂ
ನಾವಿಬ್ಬರೇ ಹೋಗಿ KSRTC bus ಹತ್ಬಿಟ್ಟು ಬಾಗೇಪಲ್ಲಿಗೆ ಹೋಗಿ ಥಿಯೇಟ್ರಲ್ಲೇ ಸಿನಿಮಾ ತೋರಿಸ್ಬೇಕು ಇವ್ರಿಗೆ ಅಂತ ಹೇಳ್ಬಿಟ್ಟು MD Sridhar ಅವಾಗ ಇರಲಿಲ್ಲ, ಎಲ್ಲೋ ಬೇರೆ ಕಡೆ ಇದ್ದರು, ಯಾವುದೋ ನೀಲಾಂಬರಿ ಅಂತ ಪಿಕ್ಚರ್ ಮಾಡ್ತಾಯಿದ್ರು, ಅದಕ್ಕೆ ಕೋ ಡೈರೆಕ್ಟರ್ ಆಗಿದ್ದರು.
ಹಾಂ ಎಸ್ ಎಸ್ ಹಾಂ ಹಾಂ ಓಕೆ.
ಸೊ ಅವ್ರು ಬಂದ ಮೇಲೆ ಅವ್ರು ಕರ್ಕೊಂಡೋಗಿ ಬಾಗೇಪಲ್ಲಿ ಒಂದು ಟೆಂಟಲ್ಲಿ ಓಡ್ತಾ ಇತ್ತು 50ನೇ ದಿವಸ ಪಿಕ್ಚರು ಟೆಂಟಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಕರ್ಕೊಂಡೋಗಿ ಶ್ರೀಧರ ನಾನು ಪಿಕ್ಚರ್ ನೋಡಿ ಅಲ್ಲೇ ಒಂದು ಟೇಪ್ ರೆಕಾರ್ಡರ್ ಆನ್ ಮಾಡಿತ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಟೇಪ್ ರೆಕಾರ್ಡರ್ ಎಷ್ಟು ಸಲ ನಗ್ತಾರೆ ಸ್ಕ್ರೀನ್ ಮುಂದೆ ಇಟ್ಬಿಟ್ಟಿದ್ವಿ ಥಿಯೇಟ್ರಲ್ಲೇ ಸ್ಕ್ರೀನ್ ಮುಂದೆ ಎಷ್ಟು ಸಲ ನಗ್ತಾರೆ ಜನ, ನಮಗೆ ಕ್ಯಾಲ್ಕುಲೇಷನ್ ಬೇಕು ಪಿಕ್ಚರ್ ಮಾಡೋಕ್ಕೆ.
ಓಕೆ. ಹಾಂ ಓಕೆ. ಹಾಂ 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 ಓಕೆ, ಅದು ಬೇಕು.
ಸುಮ್ಮನೆ ಸುಮ್ಮನೆ ಪಿಕ್ಚರ್ ಮಾಡಬಾರ್ದು. ಎಷ್ಟು ಸಲ ಅಳ್ತಾರೆ, ಎಷ್ಟು ಸಲ ನಗ್ತಾರೆ, ಎಷ್ಟು ಫೈಟ್ ಇದೆ, ಎಷ್ಟು ಸಾಂಗ್ ಇದೆ, ಇಷ್ಟು ಸಿನಿಮಾ ಕ್ಯಾಲ್ಕುಲೇಷನ್.
ಎಸ್ ಹಾಂ
ಇದನ್ನು ತಗೊಂಬಿಟ್ರೆ ಪಿಕ್ಚರ್ ಇಟ್ಟು ನನಗೆ ಅದು ಗೊತ್ತಿತ್ತು.
ಹ್ಞೂ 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 ಓಕೆ.
ಸೊ ತೆಲುಗು ಸಿನಿಮಾದಲ್ಲಿ 150 ಸರಿ ನಗ್ತಾರೆ, ಅಲ್ಲಿ ನಾವು ಲೆಕ್ಕ ಮಾಡ್ಕೊಂಡು.
ಹಾಂ ಓಕೆ.
ನಮ್ಮದ್ರಲ್ಲಿ ಇನ್ನೊಂದು 50 ಸರಿ ನಗಕ್ಕೆ ಏನು ಮಾಡಬೇಕು ಎಕ್ಸ್ಟ್ರಾ?
ಓ ನೋಡಿ, ಗೆಲುವಿನ ಒಂದು ಮುಹೂರ್ತ ಇದು. ಹಾಂ ಹಾಂ ಮೆಟ್ಟಿಲಿದು.
ಹಾಂ, ಮೂಲ ನನ್ನಲ್ಲಿ ನನಗೆ ಗೊತ್ತು, ಫ್ರೆಂಡ್ಸಿಗೆ ಏನು ಗೆದ್ದಿದೆ ನನಗೆ ಗೊತ್ತು.
ಹಾಂ Okay okay.
So ಅದರಲ್ಲಿ ನಮ್ಮ ಮಿಮಿಕ್ರಿ ದಯಾನಂದ್ ಒಂದು ಕ್ಯಾರೆಕ್ಟರ್ ಇದೆ ಗೊತ್ತಲ್ಲ, ಜೂನಿಯರ್ ಉಪೇಂದ್ರ ಬರೋದು, ಅದೆಲ್ಲ ನಮ್ಮ ಕಲ್ಪನೆ, ನಾವು ಮಾಡಿರೋದು.
ಹ್ಞೂ ಹ್ಞೂ ಹೌದು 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 ಗೊತ್ತು.
ಅದು ಸ್ವಲ್ಪ ಸೇರಿಸ್ಕೊಂಡು ನಾವು ಮಾಡಿರೋದು ಅದರಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ತಿರುಪತಿ ತಿರುಮಲ ಸಾಂಗ್ ನಾವು ಹಾಕಿರೋದು.
ಸೂಪರ್. ಹ್ಞೂ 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 ಹ್ಞೂ
ಎಕ್ಸ್ಟ್ರಾ ಎಫೆಕ್ಟ್ ಎಲ್ಲ ಇನ್ನೊಂದು 50 ಡೈಲಾಗು 50 ಸಲ ನಗಿಸೋಕ್ಕೆ ನಾವು ಕೃಷಿಪಟ್ಟು ಶ್ರೀಧರು ನಾವು.
ಓಕೆ. ಹಾಂ
ಆಮೇಲೆ ಮಳವಳ್ಳಿ ಸಾಯಿ ಕೃಷ್ಣ ಅಂತ ಅವಾಗಿನ ಜಸ್ಟು ಸ್ಟಾರ್ಟಿಂಗು ನಮ್ಮ ಯಾರು ಮಳವಳ್ಳಿ ಸಾಯಿ ಕೃಷ್ಣ ಅಂತ ಅವರು ಅವರೆಲ್ಲ ಅವಾಗ ಜಸ್ಟ್ ಇನ್ನ ಎಂಟ್ರಿ ಆ ಹುಡುಗರಿಗೆ.
ಕರೆಕ್ಟು. ಹಾಂ ಜೋಗಿ ಸಿನಿಮಾದಲ್ಲಿ ಪಾತ್ರ. ಹಾಂ ಎಸ್ ಕತೆ. ಹ್ಞೂ ಹ್ಞೂ
ಆಮೇಲೆ ನಮ್ಮ ಇವರು ಸರಿನಪ್ಪ ದಯಾಳ್ ಪದ್ಮನಾಭನ್ ಅಂತ ಗೊತ್ತಲ್ಲ, ದಯಾಳ್ ಅವರು, ದಯಾಳ್ ಹಾಂ ಅವರು ದಯಾಳು, BA ಮಧು ಅವರು, ಇವರೆಲ್ಲರೂ ನಾವೆಲ್ಲ ಸೇರಿ ಇನ್ನೊಂದು 50 ಸರಿ ನಗಬೇಕಾದ್ರೆ ಏನೇನು ಹಾಕ್ಬೇಕು ಡೈಲಾಗ್ ಅಂತ ಹೇಳ್ಬಿಟ್ಟು ರಿಸರ್ಚ್ ಮಾಡಿಕೊಂಡು ಸೇರಿಸಿ ಪಿಕ್ಚರ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಎಸ್ ಎಸ್, ದಯಾಳ್ ಗೊತ್ತು. 5 ಸ್ಟಾರ್ ಗಣೇಶ್. ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಆ ಥರ ನಾವು 200 ಸರಿ ನಗ್ಸಿದ್ವಿ ಪಿಕ್ಚರ್.
ಓಕೆ ಓಕೆ. ಈ
ಸೊ ನಗ್ಸಿ ಮೇಲೆ ಅದು ಥಿಯೇಟ್ರಿಗೆ ಬಂದ
ಅಲ್ಲ, ಈ ಕಟ್ ಕೊಟ್ರಂದ್ರಲ್ಲ, ಅದನ್ನ ಕಟ್ ಮಾಡಿದ್ರಾ?
ಕಟ್ಟು ಕೊಟ್ಟರೆ ಇದೇನಾಯಿತು ಅವಾಗ ನಮಗೆ ಅವಾಗೆಲ್ಲ ಸ್ವಲ್ಪ ಮ್ಯಾನ್ಯಲ್ ಅಲ್ವಾ, ಎಲ್ಲ ಕೈಯಲ್ಲೇ ಅಂಟಿಸ್ಬೇಕು, ಕೈಯಲ್ಲೇ ಮಾಡಬೇಕು, ರೀಲ್ ಎಲ್ಲ ರೀಲಲ್ಲಿ.
ಹಾಂ ಎಸ್. ಓಹೋ, ರೀಲ್
ಸೊ ನಾನೇನು ಮಾಡಿದೆ, 40 ಕಟ್ಟು ಕೊಟ್ಟಾಗ ಅದರಲ್ಲಿ ಮೇನ್ ಮೇನ್ ಸಿನಿಮಾಗೆ ಹಾನಿ ಆಗ್ತಾಯಿತ್ತು, ಅವಿಲ್ಲ ಅಂದರೆ ಸಿನಿಮಾನೇ ಇಲ್ಲ.
ತೆಗೆದ್ರಾ ಅದು? ಹಾಂ ಹಾಂ ಓಕೆ,
ಆ ಥರದ್ದನ್ನೆಲ್ಲ ನಾನೇನು ಮಾಡಿದೆ,
ತೆಗೆದ್ಬಿಟ್ರಿ.
ತೆಗೆದುಬಿಟ್ಟಿದೆ.
ಹಾಂ
ತೆಗೆದುಬಿಟ್ಟು ರಿಲೀಸ್ ಮಾಡಿದೆ ಪಿಕ್ಚರ್ನ.
ಹಾಂ ಹಾಂ ಹಾಂ. ಇಲ್ಲ ಅಂದ್ರೆ ಮಾಡೋಕೆ ಬಿಡ್ತಿರ್ಲಿಲ್ಲ.
ಸುಮ್ಮನೆ ಸ್ಟಿಕ್ಕರ್ ಹಾಕ್ತಿದ್ರು, ಸುಮ್ಮನೆ ಹಿಂಗೆ ತೆಗಿಯೋದು.
ಹಾಂ ಹಾಂ
ಅದನ್ನು ಇಷ್ಟು ಕಟ್ಟಿರುತ್ತೆ, ಇಷ್ಟು ಉದ್ದ ಕಟ್ಟಿರುತ್ತೆ, ಅದನ್ನು ಜಾಯಿನ್ ಮಾಡೋದು.
ಓಕೆ.
ಇಲ್ಲೇ ಪಕ್ಕದಲ್ಲೇ ರವಿಚಂದ್ರನ್ ಸರ್
ಅಂದ್ರೆ ಸಿನಿಮಾದಲ್ಲಿ ಇರಲಿಲ್ವಾ ಅದು? ಕಡೆಗೆ ಇತ್ತ?
ಸ್ಟಾರ್ಟಿಂಗ್ ಇತ್ತು.
ಹಾಂ.
ನಾನೇನು ಮಾಡಿದ್ದೆ, ಒಂದು 2 ಬಾಕ್ಸ್, ಎರಡು ರೀಲು ಸೆನ್ಸಾರ್ಗೆ ಫುಲ್ ಸೆನ್ಸಾರ್ ಆಗಿರೋದು, 2 ರೀಲು ಸೆನ್ಸಾರ್ ಇಲ್ಲದೆ ಇರೋದು ಇಟ್ಕೊಂಡಿದ್ವಿ.
ಓ ಹೋ ಹೋ ಹೋ, ಅದನ್ನ ಹಂಗೆ ಬಿಟ್ಬಿಟ್ರಿ.
ಹಂಗೆ ಬಿಟ್ವಿ.
ಹಾಂ
ಸೂಪರ್ ಡೂಪರ್ ಹಿಟ್ ಪಿಕ್ಚರ್ ಓ ಅಂತ ಹುಡುಗರು ಚಿಕ್ಕ ಚಿಕ್ಕ ಡೈಲಾಗ್ಗೆ.
ಹಾಂ ಹಾಂ. ಫಸ್ಟ್ ಡೇ ಫಸ್ಟ್ ಶೋ ಹೆಂಗಿತ್ತು?
ಫಸ್ಟ್ ಡೇ ಫಸ್ಟು ನಾನು ಬಾಕ್ಸ್ ತಗೊಂಡು ಅಣ್ಣಮ್ಮನ ದೇವಸ್ಥಾನ ಪೂಜೆ ಮಾಡಿಬಿಟ್ಟು, ಅಲ್ಲ ಅಪರ್ಣ, ನಮ್ಮದೆಲ್ಲ ಅಪರ್ಣ ಲಕ್ಕಿ ಥರ, ಅಪರ್ಣ ಥಿಯೇಟ್ರಿಗೆ ಬಾಕ್ಸ್ ತೊಗೊಂಡು ಹೋಗ್ತೀನಿ, ಜನ ಸಿಕ್ಕಾಪಟ್ಟಿದ್ದಾರೆ.
ಯಾವ ಥಿಯೇಟ್ರು? ಕಪಾಲಿನ? ಹಾಂ, ಅಪರ್ಣ. ಓಕೆ. ಹಾಂ ಓಕೆ.
ಏನು ನಮ್ಮ ಥಿಯೇಟ್ರಿಗೆಲ್ಲ ಪಕ್ಕದಲ್ಲಿ ಮೋಸ್ಟ್ಲಿ ತ್ರಿವೇಣಿ ಜನಕ್ಕೆ ಬಂದಿರಬೇಕು, ನಮ್ಮ ಅಲ್ಲಿ ಜಾಗ ಎಲ್ಲ ಪೊಲೀಸರು ಹೊಡೆದಿರ್ತಾರೆ, ಈ ಕಡೆ ಬಂದಿರ್ತಾರೆ.
ಓ <laughs> ಓಕೆ.
ಸೊ ಅಂದ್ಬಿಟ್ಟು ನಾನು ಬಾಕ್ಸ್ ತಗೊಂಡು ಹೋಗ್ತೀನಿ. ಅಷ್ಟೊತ್ತಿಗೆ ನಮ್ಮಲ್ಲಿ ಎಲ್ಲ ಪೋಸ್ಟರ್ ಹಾಕಿದ್ವಲ್ಲ, ಹಾಕಿದ್ವಿ, ಕಟೌಟ್ ಹಾಕಿದ್ವಿ.
ನಿಮ್ದು ಕಟ್ಔಟ್ ಗಿಟ್ಔಟ್ ಏನು ಇರಲಿಲ್ವಾ? ಹಾಂ ಓಕೆ
ಅಲ್ಲಿ ನೋಡಿದ ತಕ್ಷಣ ಏ ಅಂದ್ಬಿಡು, ಆಗಲೇ ಸ್ಟಾರ್ಟ್ ಆಯಿತು ಜನ.
<laughs> ಓಕೆ.
ನನ್ನ ನೋಡಿದ ತಕ್ಷಣನೇ ಓಯ್ ಅಂತ ಹೀರೋ ಅಂತ ಗೊತ್ತಾಗಿರೋದು.
ಹಾಂ ಸರಿ.
ಪೋಸ್ಟ್ರಲ್ಲೆಲ್ಲ ಹಿಂಗೆ ಇಟ್ಟಿದ್ವಲ್ಲ, ಎಲ್ಲ ಪೋಸ್ಟ್ರಲ್ಲೇ ನೋಡ್ಬಿಟ್ಟಿದ್ರು ಜನ, ಕ್ಯಾಸೆಟ್ ಮೇಲೆ ನೋಡಿ ನೋಡಿ.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದ ತಕ್ಷಣ ನನ್ನನ್ನು ಬಾಕ್ಸನ್ನ ಹಂಗೆ ಎತ್ಕೊಂಡು ಹೋಗ್ಬಿಟ್ರು ಒಳಗಡೆ, ಎಳ್ಕೊಂಡು ತಳ್ಕೊಂಡು ಜನ.
<laughs> ಓಕೆ. ಹಾಂ
ಅಲ್ಲೇ ಬಾಕ್ಸ್ ಮೇಲೆ ಕೊಟ್ಟು ನಾನು ರೀಲ್ ತಿರುಗಿಸಿ ಹಾಕ್ಸ್ಬಿಟ್ಟು ಅಲ್ಲಿಂದ ಬಾಕ್ಸಲ್ಲಿ ಕೂತ್ಕೊಂಡ್ವಿ. ನಾನು, ಶರಣು, ಆನಂದು, ನಮ್ಮ ಹರಿ ಎಲ್ಲ ಬಾಕ್ಸಲ್ಲಿ ಕೂತ್ಕೊಂಡು 4 ಶೋ ಅಲ್ಲೇ ಎದ್ದೇಳಲೇ ಇಲ್ಲ ಮೇಲೆ.
ಹ್ಞೂ ಹಾಂ. ಹೌದಾ?
4 ಶೋ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ವಿ. ಊಟ ಇಲ್ಲ, ತಿಂಡಿ ಇಲ್ಲ, ಏನಿಲ್ಲ.
ಹಾಂ
ಸುಮ್ಮನೆ ಅಲ್ಲಿ ಒಳಗಡೆ ಕೆಳಗಡೆ ಏನೋ ಪಪ್ಸು ಅದು ಕೊಡ್ತಾ ತಿನ್ಕೊಂಡು ಅಲ್ಲೇ ಕೂತ್ಬಿಟ್ವಿ. ಆ ಆನಂದ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕಿರ್ಚೋರು. ದೇವರು ಅನ್ಕೊಂಡ್ರೆ ಸಾಂಗ್ ಬಂದರೆ, ತಿರುಪತಿ ತಿರುಮಲ ಬಂದರೆ ಒನ್ಸ್ ಮೋರ್ ಅನ್ನೋರು, ಸಿಕ್ಸ್ಟೀನ್ಸ್ ಬಂದರೆ ಒನ್ಸ್ ಮೋರ್, ಎಲ್ಲ ಸಾಂಗ್ ಒನ್ಸ್ ಮೋರೇ.
ಹಾಂ ಹಾಂ ಓಕೆ. ಹಾಂ ಹಾಂ
ಅದನ್ನು ಒನ್ಸ್ ಮೋರ್ ಕೇಳಿ ಕೇಳಿ ಸಿಕ್ಕಾಪಟ್ಟೆ ಆಲ್ ಓವರ್ ಕರ್ನಾಟಕ ಡಿಮ್ಯಾಂಡ್ ಆಗಿ ಮತ್ತೆ ಲ್ಯಾಬ್ಗೆ ಹೋಗ್ಬಿಟ್ಟು ಮತ್ತೆ ಆ ಸಾಂಗನ್ನು ರೀಪ್ರಿಂಟ್ ಮಾಡಿಸಿ ಎರಡೆರಡು ಸಲ ಜಾಯಿಂಟ್ ಮಾಡಿಸಿದ್ದೀನಿ.
ಓಕೆ. ಹಾಂ ಓಕೆ. ಹಾಂ ಹಾಂ.
ನಮ್ಮ ಫ್ರಂಟಲ್ಲಿ ಎಲ್ಲ ಎರಡೆರಡೆ ಅದು. ತಿರುಪತಿ ತಿರುಮಲ 2 ಸಲ ರನ್ ಆಗುತ್ತೆ, ದೇವ್ರ ಅನ್ಕೊಟ್ರೆ 2 ಸಲ ರನ್ ಆಗುತ್ತೆ.
ಓ ಹೌದಾ?
ಹಾಂ, ಪ್ರಿಂಟ್ ಹಾಕ್ಸಿದ್ದು ಮತ್ತೆ. ಯಾಕಂದರೆ ಅಷ್ಟು ಕಿರ್ಚಾಡ್ಬಿಡೋರು. ಕೆಲವರು ಆಪ್ರೇಟರ್ ನಿಲ್ಲಿಸ್ಬಿಟ್ಟು ಮತ್ತೆ ರಿವರ್ಸ್ ತಗೊಳ್ಳೋದು, ಮತ್ತೆ ಹಾಕೋದು, ಹಿಂಗೆ ಮಾಡಿದ್ರು.
Okay okay. ಎಷ್ಟು?
ಸೊ ಅದರಿಂದ ಹಂಗೆ ಮಾಡಿ ರಿವರ್ಸ್ ಮಾಡಿ ಮತ್ತೆ ಹಾಕ್ತಿದ್ವಿ.
ಹಾಂ, ಎಷ್ಟು ಮತ್ತೆ ಹಾಕ್ತಿದ್ರಿ?
ಆಮೇಲೆ ಸೆನ್ಸರ್ ಆಫೀಸರ್ಸ್ ಬಂದು ಎಲ್ಲ ಗಾಂಧಿನಗರದಲ್ಲೆಲ್ಲ ಅಂಥರ ಪಿಕ್ಚರ್ ಸೆನ್ಸರೇ ಮಾಡಿಲ್ಲ, ಬಿಟ್ಬಿಟ್ಟವ್ರು ಹಂಗೆ ಅಂತ ಫುಲ್ ಗಲಾಟೆ ಆಯಿತು.
ಹಾಂ ಹಾಂ.
ಸೊ ಸೆನ್ಸರ್ ಆಫೀಸರ್ ಬರೋದು, ಅಪರ್ಣದಲ್ಲಿ ಬರ್ತಾರೆ ಅಂದು ಕೂತ್ಕೊಂಡು ಆಫೀಸಲ್ಲಿ ನೋಡಿದ್ರೆ, ಏನಿಲ್ವಲ್ಲ, ಕರೆಕ್ಟಾಗಿದೆಯಲ್ಲ, ಏನು ಅನಿಸಿಲ್ವಲ್ಲ ಅವ್ರಿಗೆ, ಏನು ಚೆನ್ನಾಗಿದೆಯಲ್ಲ, ಏನೋ ಸುಮ್ಮನೆ ಸುಮ್ಮನೆ ಕಂಪ್ಲೇಂಟ್ ಹೇಳ್ತಾರೆ, ಪಾಪ ಹುಡುಗರು ಪಿಕ್ಚರ್ ಚೆನ್ನಾಗಿ ಓಡ್ತೈತೆ, ಇವ್ರಿಗೆ ಬುದ್ಧಿ ಇಲ್ಲ ಅಂತ ಸೆನ್ಸರ್ ಆಫೀಸರ್ ಬೈದ್ಬಿಟ್ಟು ವಾಪಸ್ ಆಗೋರೆ.
Real change. Okay okay okay.
So ಅವೆಲ್ಲ ಒಂದು ಚಿತ್ರರಂಗದಲ್ಲಿ ನನಗೆ ಎಕ್ಸ್ಪೀರಿಯೆನ್ಸು, ನನ್ನ ಸಿನಿಮಾ ಸಕ್ಸಸ್ ಕಾರಣ ಆಯಿತು.
ಈ ಥರ. ಹಾಂ, ಬಹುಶಃ ಈ ಡಿಜಿಟಲೀಕರಣ ಇದ್ದಿರ್ ಬಹುಶಃ ಅವಾಗ ನಿಮ್ಗೆ ಕಷ್ಟ ಆಗಿರೋದು, ಕಿತ್ತು ಹಾಕ್ಲೇಬೇಕಾಗಿತ್ತು, ಅದು ಡಿಜಿಟಲಲ್ಲಿ ಏನು ಮಾಡೋಕೆ ಆಗ್ತಿರ್ಲಿಲ್ಲ.
ಕಷ್ಟ ಆಗಿರೋದು. ಹೌದೌದು, ಆಗಲ್ಲ ಆಗಲ್ಲ ಆಗಲ್ಲ
ಸರ್, ಈಗ ನೀವು ಹೇಳಿದ್ರಿ ಸೂಪರ್ ಡೂಪರ್ ಹಿಟ್ ಆಗ್ತಾ ಬಂತು, ಫಸ್ಟ್ ಡೇನೇ ನಮ್ಗೆ ಗೊತ್ತಾಯ್ತು ಅಂತ ಹೇಳಿದ್ರಿ. ಎಷ್ಟು ಥಿಯೇಟ್ರ್ ನಿಮ್ಗೆ ಸಿಕ್ಕಿತ್ತು? ಆಮೇಲೆ ಥಿಯೇಟ್ರ್ ಸಂಖ್ಯೆನೋ ಜಾಸ್ತಿ ಆಯ್ತಾ ಹೇಗೆ ಅಂತ?
ಸರ್. ಇಲ್ಲ, ಥಿಯೇಟ್ರು ತುಂಬ ಕಡಿಮೆನೇ ಇತ್ತು ಎಲ್ಲ. ಬೆಂಗಳೂರು ಒಂದೇ ಥಿಯೇಟ್ರ್ ಬಿಟ್ಟಿದ್ದು, ಸಿಂಗಲ್ ಸ್ಕ್ರೀನ್ ಮಾಡಿದ್ದು.
ಹಾಂ, ಎಲ್ಲ ಸಿಂಗಲ್ ಸ್ಕ್ರೀನು. ಓಕೆ.
ಮೈಸೂರು ಒಂದು, ಒಲಂಪಿಯಾ, ಹುಬ್ಳಿ, ಧಾರವಾಡ, ಬೆಳಗಾಂ, ಬಿಜಾಪುರ, ಈ ಥರದ್ದೆಲ್ಲ ಬರೀ ಒಂದೊಂದು ಒಂದೊಂದು.
ಹಾಂ
ಈಗಲೂ ನನ್ನ ಹತ್ರ ನಿನ್ನ ಕಳಿಸ್ತೀನಿ ಅದು, ಆಮೇಲೆ ಹಾಕು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇದೆ ರಿಲೀಸ್ದು.
ಹಾಂ ಹಾಂ. ಓಕೆ ಓಕೆ. ಹಾಂ, ಓಕೆ.
ಅಷ್ಟೇ ರಿಲೀಸ್ ಮಾಡಿದ್ದು.
ಹ್ಞೂ.
ಮೂರನೇ ದಿವಸ ನಾಲ್ಕನೇ ದಿವಸ ನನ್ನ ಹುಡ್ಕೊಂಬರೋಕೆ ಸ್ಟಾರ್ಟ್ ಆಗ್ಬಿಟ್ರು ಎಲ್ಲರೂ.
ಎಲ್ಲರೂ. ಹಾಂ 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 ಹಾಂ
ಯಾರು ಸಿನಿಮಾ ಚೆನ್ನಾಗಿಲ್ಲ ಅಂದರು, ಯಾರು ನಾನು ಥಿಯೇಟ್ರ್ ಕೇಳಿದ್ದೆ ಕೊಟ್ಟಿರಲಿಲ್ಲ ಏದೋ ಅದು. ನನ್ನ ಒಂದು ವಾರ ಆದಮೇಲೆ ಅಣ್ಣ ಅಂತ ಒಂದು ಪಿಕ್ಚರಲ್ಲಿ ಇದೆ, ಅಂಬರೀಷ್ ಅಣ್ಣಂದು ಅಣ್ಣ, ಸರಗೋವಿಂದ ಅವರು ಪ್ರೊಡ್ಯೂಸರು.
ಹಾಂ. ಅಣ್ಣ, ಹೌದೌದು, ಗೊತ್ತು. ಹಾಂ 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 ಹಾಂ.
ಅವರು ನನ್ನ ಪಿಕ್ಚರ್ನೆಲ್ಲ ತೆಗೆಸ್ಬಿಟ್ರು. ನವರಂಗಲ್ಲಿ ಹಾಕಿದ್ದೆ, ನವರಂಗ್ ಕೊಟ್ಟಿದ್ದೆ.
ಓ. ಹಾಂ
ನವರಂಗಲ್ಲಿ ನನ್ನ ಪಿಕ್ಚರು ತೆಗೆಸ್ಬಿಟ್ಟು ಮಾರ್ನಿಂಗ್ ಶೋ ಮಾಡಿಬಿಟ್ಟು 3 ಶೋ ಅವ್ರದ್ದು ಹಾಕಿದ್ರು.
ಹಾಂ.
ಎಲ್ಲ ಕಡೆ ಕೆಲವು ಹೌಸ್ಫುಲ್ ಹೋಗ್ತಾ ಇದೆ.
ಓಕೆ. ಹಾಂ, ಹೌದು.
ಇಲ್ಲ, ಅವ್ರಿಗೆ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ. ನನ್ನ ಪಿಕ್ಚರ್ ತೆಗೆದ್ಬಿಟ್ಟು ಅದು ಹಾಕಿದ್ರು.
ಹಾಂ,
ಎರಡೇ ದಿವಸ ಪಿಕ್ಚರ್ನ ಅದನ್ನು ತೆಗೆದ್ಬಿಟ್ಟು ಮತ್ತೆ ನನ್ನ ಹತ್ರ ಬಂದು ಪ್ರಿಂಟ್ ಕೊಡಪ್ಪ, ಪಿಕ್ಚರ್ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಸಿನಿಮಾನೇ ಮತ್ತೆ ಹಾಕಿ 100 ಡೇಸ್ ಓಡಿಸಿದ್ರು.
ನಿಮ್ಮ ಹಾಂ. ಟೋಟಲ್ ಎಷ್ಟು ದಿನ ಓಡ್ತು?
ನವರಂಗಲ್ಲಿ 100 days house full, theatre house full, 100 days.
100 days. ಹಾಂ ಹಾಂ ಹಾಂ. Maximum ಎಷ್ಟು ಓಡಿದ್ದದು?
ಏನು ಹಾಂ, 175 ಡೇಸು ಹುಬ್ಳಿ, ಬೆಳಗಾಂ, ಬಿಜಾಪುರ ಆ ಕಡೆ ಎಲ್ಲ ಹೊಡ್ತು.
175 ಡೇಸಾ? ಹಾಂ, ಹುಬ್ಳಿಲಿ ಓಡ್ತು.
ಇಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳಿತ್ತಲ್ಲ ರಿಲೀಸು, ಅದರಿಂದ 100 ಡೇಸ್ ಲಾಸ್ಟ್.
ಹ್ಞೂ ಹ್ಞೂ. ಬರೀ 40 ಲಕ್ಷ ಹಾಕಿರುವಂಥ ಸಿನಿಮಾ 5 ಕೋಟಿ ಕಲೆಕ್ಷನ್ ಆಗುತ್ತೆ.
5 ಕೋಟಿ ಕಲೆಕ್ಷನ್ ಆಗುತ್ತೆ ಬರೀ ಥಿಯೇಟ್ರಿಕಲ್ಲು. ಮತ್ತು ಆಡಿಯೋದಲ್ಲಿ 1.5 ಕೋಟಿ ಆಗುತ್ತೆ.
ಮತ್ತು ಇದು TV rights
ಅವು TV rights ಎಲ್ಲ ಸೇರಿದ್ರೆ ಅದೊಂದು 2 ಕೋಟಿ.
2 ಕೋಟಿ ಪೂರ್ತಿ ಇಟ್ಕೊಂಡು ಮಾಡಿದರೆ
ಅದು ಕಥೆನೇ ಬೇರೆ. ನಾನೇ ಇಟ್ಕೊಂಡಿದ್ರೆ, ಧೈರ್ಯ ಇದ್ದು ನಾನೇ ಪ್ರೊಡ್ಯೂಸರ್ ಆಗಿದ್ದರೆ ಅರ್ಧ ನಾಗರಬಾವಿ ತೊಗೊಂಡ್ಬಿಡ್ತಿದ್ದೆ ಆವಾಗಲೇ.
<laughs> ಖಾಲಿ ಇತ್ತು.
ಹಾಂ, ಖಾಲಿ ಇತ್ತು ಅವಾಗೆಲ್ಲ ನಾಗರಬಾವಿಲ್ಲ.
ಹೌದು, ಎಸ್, ಹೌದು,
ಅವಾಗೆಲ್ಲ 2 ಲಕ್ಷ 3 ಲಕ್ಷ ಸೈಟು.
ಕರೆಕ್ಟ್.